Akashvani Mangaluru. ಪ್ರಿಯ ಕೇಳುಗರೆ, ಇಂದಿನ HEBIC ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಕೇಳಿ HEBIC ತಾಂತ್ರಿಕ ತರಬೇತಿ ಸಂಸ್ಥೆಯ beauty ಅಕಾಡೆಮಿಯ ಹರ್ಷಿತಾ ಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಲತೀಶ್ ಪಾಲ್ದಾನೆ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈಗ ನಮ್ಮ ಜೊತೆಗಿದ್ದಾರೆ HEBIC ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ beauty ಅಕಾಡೆಮಿಯ ಹರ್ಷಿತಾ ಎನ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಮೇಡಮ್, ಈಗ ಈ HEBIC ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಥವಾ HTTI ಇದರ ಒಂದು beauty ಅಕಾಡೆಮಿ ಏನಿದೆ, ಇದರ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ದು, ಯಾವಾಗ ಪ್ರಾರಂಭ ಆಯಿತು, ಏನಿದರ ವಿಶೇಷತೆ ಏನದು?
HTTI beauty ಅಕಾಡೆಮಿಯು ನಮ್ಮ ಮಂಗಳೂರಿನ ಹೃದಯ ಭಾಗವಾದಂತಹ ಬಲ್ಮಠದಲ್ಲಿ HEBIC ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಇದು ಪ್ರಾರಂಭಗೊಂಡು 3 ವರ್ಷಗಳು ಸಂದಿದೆ.
ಹ್ಮ್ ಹ್ಮ್
ಇಲ್ಲಿ BWSSC New Delhi TOT certified trainer ಆಗಿ ನಾನಿಲ್ಲಿ ತರಬೇತಿಯನ್ನು ನೀಡುತ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಹಲವು ಬ್ಯಾಚ್ಗಳು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಹಲವು ವಿದ್ಯಾರ್ಥಿಗಳು ಇಲ್ಲಿ ಸರ್ಟಿಫಿಕೇಟನ್ನು ಪಡೆದುಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್.
ಹಾಗೆಯೇ ಕಲಿತಂತಹ ವಿದ್ಯಾರ್ಥಿಗಳು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗಿಯೇ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಮತ್ತು ಅವರ ವೃತ್ತಿಪರ ಜೀವನದಲ್ಲಿ ಸಾಕಷ್ಟು ಏಳಿಗೆಯನ್ನು ಪಡೆದಿದ್ದಾರೆ.
ನೀವು ಆಗಲೇ ಹೇಳಿದ್ರಿ BWSSC certificate ಅಂತ ಹೇಳಿ. ಏನಿದು ಸರ್ಟಿಫಿಕೇಟ್, ಯಾಕೆ ಇದು ತುಂಬ ಮಹತ್ವ ಪಡೆಯುತ್ತೆ?
BWSSC ಅಂದರೆ Beauty and Wellness Skill Sector Council New Delhi. ಇದೊಂದು NSDC National skill development ಕಾರ್ಪೊರೇಷನ್ನ ಅಡಿಯಲ್ಲಿ ಬರುವಂತಹ ಅಂಗಸಂಸ್ಥೆಯಾಗಿದೆ.
ಹ್ಮ್ ಹ್ಮ್.
BWSSC New Delhi ಇದರಿಂದ TOT certified training of trainers certificate. ಇದು 3 ತಿಂಗಳುಗಳ ಆನ್ಲೈನ್ ಟ್ರೈನಿಂಗ್ ಆಗಿದ್ದು, ಇದರಲ್ಲಿ ನಡೆಸಿದಂತಹ ಪ್ರಾಕ್ಟಿಕಲ್ ಮತ್ತು ಥಿಯರಿ ಅಸೆಸ್ಮೆಂಟ್.
ಈಗ ಈ ನಿಮ್ಮ beauty ಅಕಾಡೆಮಿಯಲ್ಲಿ ಏನೆಲ್ಲ ಕಲಿಸ್ತೀರಾ ನೀವು?
ನಮ್ಮ beauty ಅಕಾಡೆಮಿಯಲ್ಲಿ ನಾವು ಪ್ರೊಫೆಷ್ನಲ್ ಆಗಿ ಬೇಸಿಕ್ ಟು ಅಡ್ವಾನ್ಸ್ ಮೇಕಪ್ ಆಗಿರ್ಬೋದು, ಹೇರ್ style ಆಗಿರ್ಬೋದು, ಹಾಗೆ ಸ್ಯಾರಿ ಡ್ರೇಪಿಂಗನ್ನು ಹೇಳಿಕೊಡ್ತೇವೆ.
ಹ್ಮ್
ಮೇಕಪ್ಪಲ್ಲಿ ನೋಡೋದಾದರೆ ಬ್ರೈಡಲ್ ಮೇಕಪ್ ಆಗಿರ್ಬೋದು, ಹಾಗೆ non bridal, self makeover, western makeover, so different types of make ಓವರನ್ನು ನಾವೆಲ್ಲ ಹೇಳಿಕೊಡ್ತೇವೆ ಮೇಕಪ್ಪನ್ನು.
ಹ್ಮ್
ಮತ್ತು ಹೇರ್ ಸ್ಟೈಲ್ಸಲ್ಲಿ ನೋಡೋದಾದರೆ messy bun, messy braid, rubber band hair styles, ಅದರಲ್ಲಿ ಡಿಫ್ರೆಂಟ್ ಸ್ಟೈಲ್ಸ್ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು ಹೇಳಿಕೊಡ್ತೇವೆ. ಮತ್ತು ಮುಖ್ಯವಾಗಿ mangalore ಜಲ್ಲಿ, ಸೊ ಅದನ್ನು ನಾವು ಡೀಟೇಲ್ ಆಗಿ ಹೇಳಿಕೊಡ್ತೇವೆ. ಹಾಗೆ ಸ್ಯಾರಿ ಡ್ರೇಪಿಂಗಲ್ಲಿ ನಾವು ಇಂಡಿಯನ್ ಬ್ರೈಡಲ್ ಸ್ಯಾರಿ ಆಗಿರ್ಬೋದು, ಹಾಗೆ ಗುಜರಾತಿ, ಕೂರ್ಗ್, ಮರಾಠಿ, ಹಾಗೆ ಕೇರಳ ಸೆಟ್ ಸ್ಯಾರಿ ಅಂತ ಹೇಳ್ತೇವೆ. So different types of sari draping ಅನ್ನು ಹೇಳಿಕೊಡ್ತೇವೆ. ಅದರ ಜೊತೆಗೆ ಈಗ ಟ್ರೆಂಡಿಂಗ್ ಅಲ್ಲಿರುವಂತಹ ಲೆಹೆಂಗಾ ವಿತ್ ಸ್ಯಾರಿ, ಲೆಹೆಂಗಾಕ್ಕೆ ಜಸ್ಟ್ ವೇಲ್ ಮಾತ್ರ ಅಲ್ಲ ಯೂಸ್ ಮಾಡೋದು, ಸ್ಯಾರಿ ಕೂಡ ವೇರ್ ಮಾಡ್ಬೋದು. ವೇಲನ್ನು ಸಹ ಹೇಗೆ ವೇರ್ ಮಾಡೋದು ಅಂತ ಸಹ ಹೇಳಿಕೊಡ್ತೇವೆ. ಹಾಗೆ ಫುಲ್ ಸ್ಯಾರಿಯನ್ನು ಹೇಗೆ ಡಿಫ್ರೆಂಟ್ ಸ್ಟೈಲಲ್ಲಿ ಡಿಫ್ರೆಂಟ್ ಟೈಪ್ಸಲ್ಲಿ ಹೇಗೆ ವೇರ್ ಮಾಡಬೇಕು ಅಂತ ಸಹ ಹೇಳಿಕೊಡ್ತೇವೆ ಇಲ್ಲಿ. ಮತ್ತು ಮುಖ್ಯವಾಗಿ sari pre pleating and box folding ಅನ್ನು ಹೇಳಿಕೊಡ್ತೇವೆ. ಮತ್ತು ಬೇರೆ ಕಡೆಗಳಲ್ಲಿ ನೀವು ನೋಡ್ಬೋದು ಮೆಹಂದಿ ಆರ್ಟಿಸ್ಟ್ ಅಂತಲೇ ಸಪ್ರೇಟ್ ಕೋರ್ಸ್ ಇರ್ತದೆ, ಬಟ್ ನಮ್ಮಲ್ಲಿ ಅದನ್ನೊಂದು ಆ್ಯಡ್ ಮಾಡಿದ್ದೇವೆ. ಯಾಕೆಂದರೆ ನಾವಿಲ್ಲಿ ಸುಲಭವಾಗಿ ಮೆಹಂದಿ ಡಿಸೈನ್ಸನ್ನು ಬೇಸಿಕ್ ಟು ಅಡ್ವಾನ್ಸ್ ಲೆವೆಲಲ್ಲಿ ನಾವಿಲ್ಲಿ ಹೇಳಿಕೊಡ್ತೇವೆ.
ಇದೀಗ ಇಷ್ಟು ಕೂಡ ಒಂದೇ ಕೋರ್ಸ್ ಆಗಿರುತ್ತಾ ಮತ್ತು ಇದಕ್ಕೆ ಅಡಿಷನಲ್ ಕೋರ್ಸಸ್ ಏನಾದರೂ ಇರುತ್ತಾ?
ಇದಕ್ಕೆ ನಾವು ಕಮ್ಯುನಿಕೇಷನ್, ಕಲರ್ ಥಿಯರಿ ಆಗಿರ್ಬೋದು, ಸ್ಕಿನ್ ಟೈಪ್ಸ್, ಅದಕ್ಕೆ ಬೇಕಾದಂತಹ ಫೌಂಡೇಶನ್ ಹೇಗೆ ಅಪ್ಲೈ ಮಾಡೋದು, ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾವೆಲ್ಲವನ್ನು ಸಹ ತಿಳಿಸಿಕೊಡ್ತೇವೆ. ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಗೆ ನೆಟ್ವರ್ಕಿಂಗ್ ಬಗ್ಗೆ ಆಗಿರ್ಬೋದು. ಸೊ ಡಿಫ್ರೆಂಟ್ ವಿಭಾಗದಲ್ಲಿ ನಾವು ಇಲ್ಲಿ ಹೇಳಿಕೊಡ್ತೇವೆ.
ಈಗ ಈ ಒಂದು ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಏನಿದೆ, ಇದಕ್ಕೆ ಯಾರೆಲ್ಲ ಸೇರಬಹುದು? ಅವರಿಗೆ ಏನಾದರೂ ಎಲಿಜಿಬಿಲಿಟಿ ಇರ್ತದಾ? ಕ್ವಾಲಿಫಿಕೇಷನ್ ಬೇಕಾಗ್ತದೆ ಹೇಗೆ?
ಮೇಕಪ್ ಆರ್ಟಿಸ್ಟ್ ಕೋರ್ಸ್ಗೆ ಯಾರು ಕೂಡ ಸೇರ್ಬೋದು, ಯಾವುದೇ ಏಜ್ ಲಿಮಿಟ್ ಇರುವುದಿಲ್ಲ. ಮಹಿಳೆಯರಿಗೆ ಮಾತ್ರ ಸೀಮಿತವಲ್ಲ, ಪುರುಷರು ಕೂಡ ಈ beauty ಅಕಾಡೆಮಿಯಲ್ಲಿ ಮೇಕಪ್ ಆರ್ಟಿಸ್ಟ್ ಕೋರ್ಸನ್ನು ಮಾಡ್ಬೋದು.
ಹ್ಞೂ
ಇಲ್ಲಿ ಒಬ್ಬರು ಆಲ್ರೆಡಿ ಪುರುಷರು ಟ್ರೈನಿಂಗ್ ಪಡೆದು ಈಗ ಅದೇ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸೊ ಇದಕ್ಕೆ ತರಬೇತಿ ಸಮಯ ಅಂತ ಏನಾದರೂ ಇರ್ತದೆ? ಫಿಕ್ಸ್ಡ್ ಟೈಮಿಂಗ್ಸ್ ಇರ್ತದೆ ಹೇಗೆ?
ಫಿಕ್ಸ್ ಟೈಮಿಂಗ್ಸ್ ಅಂತ ಏನಿಲ್ಲ, ಅದಕ್ಕೆ ತರಬೇತಿದಾರರ ಅನುಕೂಲಕ್ಕೆ ತಕ್ಕಂತೆ 2 ಗಂಟೆಗಳ ಕಾಲ ನಾವು ತರಬೇತಿಯನ್ನು ನೀಡ್ತೇವೆ. 40 ದಿನಗಳು ನಾವಿಲ್ಲಿ ಕೋರ್ಸನ್ನು ನಡೆಸ್ತೇವೆ.
ಈಗ ಅವರ ಒಂದು ಕೋರ್ಸ್ ಮುಗಿದ ನಂತರ ಅವರಿಗೆ ಏನೆಲ್ಲ ಅವಕಾಶಗಳು ಹೊರಗಡೆ ಇರ್ತದೆ ಮೇಕಪ್ ಆರ್ಟಿಸ್ಟ್ಗೆ?
ತುಂಬ ಅವಕಾಶಗಳಿದೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟಿಗೆ. ನೀವು ನೋಡ್ಬೋದು fashion, ಹಾಗೆ ಚಲನಚಿತ್ರ, ದೂರದರ್ಶನ, ಹಾಗೆ ರಂಗಭೂಮಿ, ಬ್ರೈಡಲ್ ಮೇಕಪ್ ಅಲ್ಲದೆ ಮದುವೆಗೆ ಬರುವವರಿಗೆ ಸಹ ಈಗ ತುಂಬ ಅಗತ್ಯ ಇದೆ ಮೇಕಪ್.
ಹೌದು. ಹ್ಞೂ
ಸೊ ಅದಲ್ಲದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಶಿಕ್ಷಕರಾಗಿ ಸಹ ತರಬೇತಿಯನ್ನು ನೀಡ್ಬೋದು.
ಹ್ಞೂ ಹ್ಞೂ
ಸೊ ತುಂಬ ಜಾಹೀರಾತಲ್ಲಿ ಕೂಡ ಮೇಕಪ್ ಆರ್ಟಿಸ್ಟ್ಗೆ ತುಂಬ ಅವಶ್ಯಕತೆ ಹೌದು ಇದೆ.
ಹ್ಞೂ ಹ್ಞೂ ಡಿಮ್ಯಾಂಡ್ ಇದೆ. ಹ್ಞೂ
ಸೊ ಅದರಲ್ಲಿ ಸಹ ನೀಡ್ಬೋದು. ಇದನ್ನು ಕಲಿತ್ರೆ ಯಾವುದೇ ನಷ್ಟ ಇಲ್ಲ. ಮತ್ತು ಬ್ರೈಡಲ್ ಮೇಕ್ ಓವರ್ ಮಾಡಿದರೆ ಪ್ರಥಮ ಹಂತದಲ್ಲೇ ನೀವು 15,000 to 20,000 ತನಕ ಅರ್ನ್ ಮಾಡ್ಬೋದು. ಅದಲ್ಲದೆ ನಾನ್ ಬ್ರೈಡಲ್ಸಿಗೆ ಸಹ 3,000 to 5,000 ತನಕ ಅರ್ನ್ ಮಾಡ್ಬೋದು. ಮತ್ತು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮನೆಯಲ್ಲೇ ಕುಳಿತುಕೊಂಡು sari pre pleating and box folding ಸಹ ಮಾಡಿ ಇನ್ಕಮ್ ಮಾಡ್ಬೋದು.
ಈಗ ಈ ಮೇಕಪ್ ಆರ್ಟಿಸ್ಟ್ಗಳೇನಿದ್ದಾರೆ, ಅವರ ಕೋರ್ಸ್ ಮುಗಿಸಬೇಕಾದ್ರೆ ಅವ್ರಿಗೆ ಏನಾದರೂ ಪ್ರಾಜೆಕ್ಟ್ ಥರ ಏನಾದರೂ ಕೊಡ್ತೀರಾ, ಒಂದು ಮಾಡಬೇಕು ಅಂತ ಹೇಳಿ ಏನಾದರೂ ಇರುತ್ತಾ ಹೇಗೆ?
ಹೌದು, ನಾವೊಂದು ಡೆಮೋ ಥರ ಒಂದು ಕೊಡ್ತೇವೆ ಟಾಪಿಕ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಡೆಮೋ ಅಂದರೆ ಈಗ ನಾವು ಈಗ ಬ್ರೈಡಲ್ದು ಡಿಫ್ರೆಂಟ್ ಸ್ಟೈಲ್ಸ್ ಆಗಿರ್ಬೋದು, ಈಗ ಕೂರ್ಗ್ ಆಗಿರ್ಬೋದು, ಬೆಂಗಾಲಿ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು. ಸೊ ಡಿಫ್ರೆಂಟ್ ಕಲ್ಚರಿದು ಡಿಫ್ರೆಂಟ್ ಬ್ರೈಡ್ಸನ್ನು ನಾವು ಹೇಳಿಕೊಟ್ಟಿರ್ತೇವೆ. ಸೊ ಅದರಲ್ಲಿ ಒಂದು ಟಾಪಿಕನ್ನು ಅವರಿಗೆ ಕೊಟ್ಟಿರ್ತೇವೆ. ಅವರು ಒಂದು ಮಾಡೆಲನ್ನು ಕರೆಸಿ ಆ ಮಾಡೆಲಿಗೆ ಫುಲ್ ರೆಡಿ ಮಾಡಿ ನಮಗೆ ತೋರಿಸಬೇಕಾಗ್ತದೆ. ಅದಕ್ಕೂ ಕೂಡ ಅಂಕಗಳಿವೆ.
ಸೊ ಈಗ ಈ ಒಂದು ಅವರು ಪ್ರಾಜೆಕ್ಟ್ ಮುಗಿಸಿದ ನಂತರ ಅದನ್ನು ಇವ್ಯಾಲ್ಯೂಯೇಷನ್ ಹೇಗೆ ಮಾಡಲಾಗುತ್ತೆ? ನೀವೇ ಮಾಡ್ತೀರಾ ಅಥವಾ ಹೊರಗಡೆ ಯಾರನ್ನಾದರೂ ಕರೆಸ್ತೀರಾ ಹೇಗೆ?
ನಾವು ಹೊರಗಿಂದ ಇಂಡಸ್ಟ್ರಿಯಿಂದ ಕೆಲವರು ಗಣ್ಯ ವ್ಯಕ್ತಿಗಳನ್ನು ನಾವು ಕರೆಸಿ ಅದನ್ನು ಇವ್ಯಾಲ್ಯೂಯೇಷನ್ ಮಾಡ್ತೇವೆ.
ಈಗ ತಮ್ಮ ಒಂದು ಅಕಾಡೆಮಿ ಏನಿದೆ, HTTI beauty academy, ಇದರ ವಿಶೇಷತೆ ಏನು?
HTTI beauty ಅಕಾಡೆಮಿಯು ವಿಶೇಷತೆ ಅಂದರೆ ಬೇರೆ ಕಡೆಗಳಲ್ಲಿ ನೀವು ನೋಡ್ಬೋದು 70,000 80,000 ಎಲ್ಲ ಚಾರ್ಜ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಅತಿ ಕಡಿಮೆ ದರದಲ್ಲಿ ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡು 15,000ಗೆ ನಾವಿಲ್ಲಿ ಹೇಳಿಕೊಡ್ತಿದ್ದೇವೆ.
ಹ್ಮ್ ಹ್ಮ್
ಎಣಿಸ್ಬೋದು 15,000ಗೆ ಅಂದರೆ ಹೇಗೆ ಹೇಳಿಕೊಡ್ತಾರೆ ಏನ, ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ ಏನಂತ.
ಹ್ಮ್.
ಆದರೆ ನಾವಿಲ್ಲಿ ಹೈ ಕ್ವಾಲಿಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ನಾವಿಲ್ಲಿ ಹೇಳಿಕೊಡ್ತಿದ್ದೇವೆ.
ಈಗ ತಮ್ಮ ಅಕಾಡೆಮಿಯಿಂದ ಏನು ಕೋರ್ಸ್ಗಳನ್ನು ಪಡಿತಾ ಇರ್ತಾರೆ, ಅವರಿಗೆ ಯಾವ ರೀತಿಯಾದಂಥ ಪರೀಕ್ಷೆಗಳನ್ನು ನೀವು ಮಾಡ್ತೀರಾ?
ತರಬೇತಿಯ ಕೊನೆಯಲ್ಲಿ ಎಕ್ಸಾಮ್ ಮಾಡ್ತೇವೆ. ಸೊ ಎಕ್ಸಾಮಲ್ಲಿ ಅವರಿಗೆ ಡೆಮೋ ಕೊಡ್ತೇವೆ, ಟಾಪಿಕ್ ಕೊಡ್ತೇವೆ, ಅಂಥದ್ದೇ ಅವರು ಮಾಡೆಲ್ಗೆ ರೆಡಿ ಮಾಡಿ ನಮಗೆ ತೋರಿಸ್ಲಿಕ್ಕೆ ಇರ್ತದೆ. ಅದು ಪ್ರಾಕ್ಟಿಕಲ್ ಎಕ್ಸಾಮ್ ಆಗಿರ್ತದೆ, ಅದಕ್ಕೆ ಅಂಕಗಳಿವೆ. ಹಾಗೆಯೇ ಥಿಯರಿ ಎಕ್ಸಾಮಲ್ಲಿ ಅವರಿಗೆ ಈಗ ಡಿಫ್ರೆಂಟ್ ಸ್ಟೈಲ್ಸ್ ಆಫ್ ಕಲ್ಚರ್ದು ಬಗ್ಗೆ, ಬ್ರೈಡ್ಸ್ ಇದು ಹೇರ್ ಸ್ಟೈಲ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಅದರ ಬಗ್ಗೆ ಸ್ಕಿನ್ ಟೈಪ್, ಕಲರ್ ಥಿಯರಿ, ಹಾಗೆಯೇ ಕಮ್ಯುನಿಕೇಷನ್ ಬಗ್ಗೆ ಆಗಿರ್ಬೋದು. ಸೊ ತುಂಬ ಕ್ವೆಶನ್ಸನ್ನು ನಾವಿಲ್ಲಿ ಕೊಡ್ತೇವೆ. ಅದರಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ನಾವು HTTI beauty ಅಕಾಡೆಮಿಯಿಂದ ಸರ್ಟಿಫಿಕೇಟನ್ನು ಕೊಡ್ತೇವೆ.
ಯಾವ ರೀತಿ ಇರ್ತದೆ ಈ ಸರ್ಟಿಫಿಕೇಟ್ ಮಹತ್ವ ಏನಿರುತ್ತೆ?
ಫಸ್ಟ್ ಪಾಸ್ ಆಗಲಿಕ್ಕೆ ಬೇಕು 60% ಪ್ರಾಕ್ಟಿಕಲಲ್ಲಿ, ಥಿಯರಿಯಲ್ಲಿ 40% ಪಾಸ್ ಆಗಲಿಕ್ಕೆ ಬೇಕು, ಕ್ರೈಟೀರಿಯಾ ಇರಬೇಕು. ಸೊ ಅದರಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ನಾವು HTTI beauty ಅಕಾಡೆಮಿಯಿಂದ ಸರ್ಟಿಫಿಕೇಟನ್ನು ಕೊಡ್ತೇವೆ.
ಈಗ ಒಂದು ವೇಳೆ ಯಾರಾದರೂ ಈ ಒಂದು ಮೇಕಪ್ ಆರ್ಟಿಸ್ಟ್ ಕೋರ್ಸಿಗೆ ಸೇರಬೇಕು ಅಂತ ಅಂದ್ಕೊಳ್ತಿರ್ತಾರೆ, ಅದು ನಿಮ್ಮ ಅಕಾಡೆಮಿಯಲ್ಲಿ, ಅವರು ಯಾರನ್ನು ಸಂಪರ್ಕಿಸಬೇಕಾಗುತ್ತೆ ಮತ್ತು ಇದಕ್ಕೆ ಏನಾದರೂ ಸಮಯ ಅಂತ ಇರ್ತದೆ, ಅಂದರೆ ಅವಧಿ ಇರುತ್ತಾ ಹೇಗೆ?
ಇದು 40 ದಿನಗಳು ಅವಧಿ ಇರ್ತದೆ. ಸೊ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಮ್ಮ ಪ್ರಿನ್ಸಿಪಲ್ ಆದಂತಹ ಚೇತನ ಅವರ ಕಾಂಟ್ಯಾಕ್ಟ್ ನಂಬರ್ 9972007578.
9972007578.
ಹಾಗೆ ನನ್ನ ನಂಬರ್ 9611771570. ಇದಕ್ಕೆ ಕರೆ ಮಾಡಿ ತಮ್ಮನ್ನು ತಾವು ರಿಜಿಸ್ಟರ್ ಮಾಡ್ಬೋದು ನಿಮ್ಮ ಹೆಸರನ್ನು. ಹಾಗೆ HTTI beauty academy ಇದು ನಮ್ಮ ಬಲ್ಮಠದಲ್ಲಿ ಪ್ರಸಿದ್ಧವಾದ ಹೆಬಿಕ್ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿದೆ.
ಹ್ಞೂ
ಸೊ ಅಲ್ಲಿ ಬಂದು ಕೂಡ ನಿಮ್ಮದು ಹೆಸರನ್ನು ನೋಂದಾಯಿಸ್ಬೋದು. ಕೇವಲ ಲಿಮಿಟೆಡ್ ಸೀಟ್ ಮಾತ್ರ ಇರೋದು.
ಹ್ಞೂ.
ಮತ್ತು ಇದು ನಾವು 14/7/2025ಗೆ ಇನ್ನೊಂದು ಬ್ಯಾಚನ್ನು ನಾವು ಸ್ಟಾರ್ಟ್ ಮಾಡ್ತಿದ್ದೇವೆ.
ಈಗ ಕಡೆಯದಾಗಿ ಇವತ್ತಿನ ಯುವಕ ಅಥವಾ ಯುವತಿಯರಿಗೆ ಈ ಒಂದು ಕೋರ್ಸ್ ಯಾಕೆ ಮುಖ್ಯ ಆಗುತ್ತೆ?
ಮುಖ್ಯ ಯಾಕೆಂದರೆ ಇದರಲ್ಲಿ ತುಂಬ ಇನ್ಕಮ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ಒಂದೇ ವಿಭಾಗ ಅಲ್ಲದೆ, ಮೇಕಪ್ ಆರ್ಟಿಸ್ಟ್ ಮಾತ್ರವಲ್ಲದೆ ನೀವು ಈಗ ಸ್ಯಾರಿ ಡ್ರೆಪಿಸ್ಟ್ ಆಗಿ ಸಹ ಹೋಗ್ಬೋದು, ಇಲ್ಲದಿದ್ದರೆ ಮೆಹಂದಿ ಆರ್ಟಿಸ್ಟ್ ಸಹ ಆಗಿ ಹೋಗ್ಬೋದು, ಹೇರ್ ಸ್ಟೈಲಿಸ್ಟ್ ಆಗಿ ಸಹ ಹೋಗ್ಬೋದು. ತುಂಬ ವಿಭಾಗದಲ್ಲಿ ಆಗಿ ಹೋಗ್ಬೋದು. ಹಾಗೆ ಇಲ್ಲಿ ತುಂಬ ಅವಕಾಶಗಳಿದೆ. ಜಸ್ಟ್ ಒಂದು ಮೇಕಪ್ ಮಾಡಿ ಸುಮ್ಮನೆ ಕುತ್ಕೊಳ್ಳುವಂಥದ್ದು ಕಲಿತು ಏನು ಮಾಡದೆ ಇರುವಾಗ ಇದೊಂದು ಒಳ್ಳೆ ರೀತಿಯಲ್ಲಿ ಇನ್ಕಮ್.
ಇನ್ಕಮ್ ಪಡೀಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥದ್ದು. ಧನ್ಯವಾದಗಳು ಹರ್ಷಿತಾ ಅವರೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಇದುವರೆಗೆ ಹೆಬಿಕ್ ತಾಂತ್ರಿಕ ತರಬೇತಿ ಸಂಸ್ಥೆಯ beauty ಅಕಾಡೆಮಿಯ ಹರ್ಷಿತಾ ಎನ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಲತೀಶ್ ಪಾಲ್ದನೆ. ಈ ಕಾರ್ಯಕ್ರಮದ ಪ್ರಾಯೋಜಕರು HEBIC technical training institute, Balmatta.
SSLC ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಸುವರ್ಣಾವಕಾಶ. ಭಾರತ ಸರ್ಕಾರದ ರಾಷ್ಟ್ರೀಯ ವೃತ್ತಿ ಪರಿಷತ್ತಿನ ಯೋಜನೆಗೆ ಒಳಪಟ್ಟ ಹೆಬಿಕ್ ತಾಂತ್ರಿಕ ತರಬೇತಿ ಸಂಸ್ಥೆಯಲ್ಲಿ ಒಂದು ವರ್ಷದ ಹೆಚ್ಚುವರಿ ಡಿಪ್ಲೊಮೊ ಕೋರ್ಸ್ ಲಭ್ಯವಿದ್ದು, 100% ಕ್ಯಾಂಪಸ್ ಪ್ಲೇಸ್ಮೆಂಟ್ ಇಲ್ಲಿನ ವಿಶೇಷ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972007578.